ದೊಡ್ಮನೆಯಲ್ಲಿ ಹೊಸ ವರ್ಷವೇ ಹೊಸ ಗದ್ದಲಕ್ಕೆ ನಾಂದಿ ಹಾಡಲಾಗಿದೆ. ಸಮಥಿಂಗ್ ಸ್ಪೆಷಲ್ ಎನ್ನುತ್ತಲೇ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಹದಿಮೂರನೇ ವಾರದ ಆರಂಭದಲ್ಲೇ ಸದ್ಯ ಇರುವ ಒಂಬತ್ತು ಸ್ಪರ್ಧಿಗಳ ಪೈಕಿ ಗೆಲುವಿನ ಕಿರೀಟಕ್ಕೆ ಮುತ್ತಿಟ್ಟು ಐವತ್ತು ಲಕ್ಷ ರೂಪಾಯಿಗೆ ವಾರಸುದಾರರಾಗುವುದು ಒಬ್ರೆ. ಈ ಸೀಸನ್ನ ವಿಜೇತರಿಗೆ ಸಿಗುವ ಒಟ್ಟು ಮೊತ್ತಕ್ಕೆ ನೀವೆಲ್ಲರೂ ಸಮಾನ ಹಕ್ಕುದಾರರೇ. ಆದರೆ ನಿಮ್ಮ ವೈಯಕ್ತಿಕ ನಿಲುವಿನ ಅನುಸಾರ ಇಲ್ಲಿಯವರೆಗಿನ ಆಟದಲ್ಲಿ ನಿಮ್ಮ ಪಾಲು ಎಷ್ಟು ಎಂದು ತಿಳಿದುಕೊಳ್ಳುವ ಉದ್ದೇಶದಿಂದ ಈ ವಾರದ ದಿನಸಿ ಚಟುವಟಿಕೆಯನ್ನ ನೀಡಲಾಗ್ತಿದೆ ಎಂದು ಬಿಗ್ ಬಾಸ್ ಘೋಷಿಸಿದ್ರು. ಬಿಗ್ ಬಾಸ್ ವಿನ್ನರ್ಗೆ ನೀಡಲಾಗುವ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಹಣವನ್ನ ಒಂಬತ್ತು ಸ್ಪರ್ಧಿಗಳು ಇರುವ ಕಾರಣ ಒಂಬತ್ತು ಬೇರೆ ಬೇರೆ ಮೌಲ್ಯಗಳಲ್ಲಿ ವಿಂಗಡಿಸಲಾಗಿದೆ. ಒಂಬತ್ತು ಫಲಕಗಳು ಒಂಬತ್ತು ಬೇರೆ ಬೇರೆ ಮೌಲ್ಯಗಳನ್ನ ಪ್ರತಿನಿಧಿಸುತ್ತವೆ. ಇಲ್ಲಿಯವರೆಗಿನ ಆಟದಲ್ಲಿ ತಮ್ಮ ಸ್ಥಾನಮಾನ, ಮೌಲ್ಯ ಏನು ಎಂಬುದರ ಬಗ್ಗೆ ಸ್ಪರ್ಧಿಗಳು ತಮ್ಮ ವೈಯಕ್ತಿಕ ನಿಲುವು ವ್ಯಕ್ತಪಡಿಸಿ ಆ ಮೌಲ್ಯದ ಫಲಕ ಇತರರ ಸಮ್ಮತಿಯ ಮೇರೆಗೆ ತಮ್ಮದಾಗಿಸಿಕೊಳ್ಬೇಕು. ಪ್ರತಿಯೊಬ್ಬರೂ ಈ ಮನೆಗೆ ನೀಡಿದ ಕೊಡುಗೆ, ವೀಕ್ಷಕರಿಗೆ ನೀಡಿದ ಮನರಂಜನೆ, ಆಟದಲ್ಲಿ ಪ್ರದರ್ಶನ, ತಮ್ಮನ್ನು ತಾವು ತೊಡಗಿಸಿಕೊಂಡ ರೀತಿಯ ಆಧಾರದ ಮೇಲೆ ಚರ್ಚಿಸಿ ಒಂದು ನಿಲುವಿಗೆ ಬರಬೇಕು. ನೆನ್ಪಿರ್ಲಿ, ನಿಮ್ಮ ಸ್ಥಾನ, ನಿಮ್ಮ ಮಾನ, ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿದೆ ಎಂದು ಎಲ್ಲಾ ಸ್ಪರ್ಧಿಗಳಿಗೂ ಬಿಗ್ ಬಾಸ್ ಸೂಚಿಸಿದ್ರು. ಆಗ ಚರ್ಚೆ, ವಾದ ವಿವಾದ, ವಾಗ್ವಾದ ಆರಂಭವಾಯಿತು. ಇಪ್ಪತ್ತು ಲಕ್ಷ ಮೌಲ್ಯದ ಫಲಕಕ್ಕಾಗಿ ವಾಕ್ಸಮರ ನಡೆಯಿತು. ಕೊನೆಗೆ ಬಹುಮತದ ಆಧಾರದ ಮೇಲೆ ಇಪ್ಪತ್ತೈದು ಸಾವಿರ ವರ್ತೂರ್ ಸಂತೋಷ್, ಐವತ್ತು ಸಾವಿರ ಡ್ರೋನ್ ಪ್ರತಾಪ್, ಎಪ್ಪತ್ತೈದು ಸಾವಿರ ಮೈಕಲ್, ಒಂದು ಲಕ್ಷ ತನಿಷಾ, ಎರಡು ಲಕ್ಷ ನಮ್ರತಾ, ಏಳು ಲಕ್ಷ ಸಂಗೀತ, ಹದಿನೈದು ಲಕ್ಷ ವಿನಯ್, ಇಪ್ಪತ್ತು ಲಕ್ಷ ತುಕಾಲಿ ಸಂತು ಫಲಕಗಳನ್ನ ತಮ್ಮದಾಗಿಸಿಕೊಂಡ್ರು. ಈ ವೇಳೆ ಅಸಮಾಧಾನ ಭುಗಿಲೆದ್ದಿತು. ವೋಟಿಂಗ್ ಮೂಲಕ ಫಲಕಗಳನ್ನ ನೀಡಿದ್ದಕ್ಕೆ ಕೆಲ ಸ್ಪರ್ಧಿಗಳು ರೊಚ್ಚಿಗೆದ್ರು. ವೋಟಿಂಗ್ ಸರಿಯಾಗಿ ನಡೆಯಲಿಲ್ಲ, ವೋಟಿಂಗ್ ವೇಳೆ ಕೆಲವರು ಕೆಲವರನ್ನ ಮರೆತು ಹೋದ್ರು ಎಂಬ ವಾದ ಶುರುವಾಯಿತು. ಈ ವಾರ Varthur Santosh, Tukali Santhu, drone Pratap, Michael, Karthik nominate ಆದ್ರು. ನಾಮಿನೇಟ್ ಆದ ಐವರು ಸ್ಪರ್ಧಿಗಳ ಒಟ್ಟು ಮೌಲ್ಯ ಇಪ್ಪತ್ತೈದು ಲಕ್ಷ ಮೌಲ್ಯದಿಂದ ಆರಂಭವಾದ ಈ ವಾರ ಸ್ಪರ್ಧಿಗಳು ಎಲ್ಲದಕ್ಕೂ ಬೆಲೆ ತೆರಲೇಬೇಕಾಗುತ್ತದೆ ಎಂದು ಮೊದಲೇ ಬಿಗ್ ಬಾಸ್ ಹೇಳಿದ್ರಿಂದ ಬಿಗ್ ಬಾಸ್ ಕನ್ನಡ ಹತ್ತನೇ ಸೀಸನ್ ವಿಜೇತರಿಗೆ ಮೀಸಲಾಗಿದ್ದ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಹಣದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ಮೈನಸ್ ಮಾಡಲಾಯಿತು. ಸದ್ಯ ಸ್ಪರ್ಧಿಗಳ ಪೈಕಿ ಉಳಿದಿರೋದು ಇಪ್ಪತ್ತೈದು ಲಕ್ಷ ರೂಪಾಯಿ ಮಾತ್ರ. ಸಮಥಿಂಗ್ ಸ್ಪೆಷಲ್ ಬಹಳ ಮಜವಾಗಿದೆ ಅಲ್ವೇ? ಕಳೆದುಕೊಂಡಿದ್ದನ್ನ ಗಂಭೀರವಾಗಿ ಪರಿಗಣಿಸುತ್ತಿರುವ ಕೆಲವರು ಎದೆಗುಂದುವ ಅವಶ್ಯಕತೆ ಇಲ್ಲ. ಇಪ್ಪತ್ತೈದು ಲಕ್ಷ ರೂಪಾಯಿ ಮತ್ತೆ ಗಳಿಸುವ ಸಲುವಾಗಿ ಈ ವಾರದ ಟಾಸ್ಕ್ಗಳು ರೂಪುಗೊಂಡಿವೆ. ಈ ವಾರ ನಡೆಯಲಿರುವ ಒಂದೊಂದು ಟಾಸ್ಕ್ಗೂ ಒಂದೊಂದು ಮೌಲ್ಯ ನಿಗದಿ ಮಾಡಲಾಗಿದೆ. ಸ್ಪರ್ಧಿಗಳು ಟಾಸ್ಕ್ ಗೆದ್ದು ಈಗಾಗಲೇ ಸೋತಿರುವ ಮೌಲ್ಯವನ್ನ ಮರಳಿ ಪಡೆಯಬಹುದು. ವಾರದ ಅಂತ್ಯದಲ್ಲಿ ಈ ಮನೆಯ ಖಾತೆಯಲ್ಲಿ ಉಳಿಯುವ ಅಷ್ಟೂ ಮೊತ್ತ ಈ ಸೀಸನ್ನ ವಿಜೇತರ ಪಾಲಾಗುತ್ತದೆ. ವಿಜೇತರಿಗೆ ಸಿಗುವ ಬಹುಮಾನದ ಮೊತ್ತ ಎಷ್ಟು ಎಂಬುದು ನಿಮ್ಮ ಕೈಯಲ್ಲೇ ಇದೆ ಎಂದು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ತಿಳಿಸಿದ್ದಾರೆ. Digital desk, public music.